ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ನಾನು Shreedhar Biradar. ಶಿವರಾಜ್ ಪಲ್ಯದ ಕ್ಲಾಸಸ್ ಅಂತ ಒಂದು ಆ್ಯಪ್ ಇದೆ. ಇನ್ನೂ ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅದನ್ನು ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಶಿವರಾಜ್ ಪಲ್ಯದ ಕ್ಲಾಸಸ್ ಅಂತ ಒಂದು ಆ್ಯಪ್ ಇದೆ. ಸೊ ಈ ಒಂದು ಆ್ಯಪಲ್ಲಿ ಅಂದರೆ ನಿಮಗೆ ಆನ್ಲೈನ್ ಕ್ಲಾಸಸ್ಸು KAS ಸಮಗ್ರ ಬ್ಯಾಚ್ ಕೋರ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾಕಂದರೆ ನಿಮಗೆ ಗೊತ್ತಿದೆ, KAS ಪರೀಕ್ಷೆ ಮತ್ತೆ ಮುಂದೆ ಹಾಕಿದ್ದಾರೆ. ನೋಟಿಫಿಕೇಶನ್ ಬಿಟ್ಟಿದ್ದು ತಮಗೆ ಗೊತ್ತಿದೆ ಅಂತ ಭಾವಿಸ್ತೇನೆ. ಮತ್ತು ಜುಲೈ 7ಕ್ಕೆ ಪರೀಕ್ಷೆ ಇದೆ, ಪ್ರಿಲಿಮ್ಸ್ ಪರೀಕ್ಷೆ ಇದೆ ಅಂತಲೂ ಕೂಡ ತಮಗೆ ಗೊತ್ತಿದೆ ಅಂತ ಭಾವಿಸ್ತೇನೆ. ಸೊ ಯಾರು KASಗೆ ಸೀರಿಯಸ್ ಆಗಿದ್ದೀರೋ, KASಗೋಸ್ಕರ ಯಾರು ಪ್ರಿಪ್ರೇಷನ್ ಮಾಡ್ತಿದ್ರೋ, ನಿಮಗೋಸ್ಕರ ಒಂದು ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪ್ರಿಲಿಮ್ಸ್ಗೆ. ಸೊ ಅದನ್ನು ಗಮನದಲ್ಲಿಟ್ಟುಕೊಂಡು ಒಂದು ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಅಡ್ಮಿಷನ್ ತಗೋತೀರಾ ಅಂತ ಭಾವಿಸ್ತೇನೆ. ಸರ್, ಫೀಸ್ ಎಷ್ಟಿದೆ ಅಂದರೆ 1999 ಇದೆ ನೋಡಿ. ಇದಕ್ಕಿಂತ ಕಮ್ಮಿ ಕೇಳಬೇಡಿ, ಇದು ಭಾಳ ಏನಲ್ಲ ಅಮೌಂಟು. ನೀವು ಆಫ್ಲೈನ್ ಹೋದರೆ 10, 15, 20,000, 25,000ವರೆಗೂ ಫೀಸ್ ಇರುತ್ತೆ. ರೂಮ್ ಬಾಡಿಗೆ ಎಲ್ಲ ಕಟ್ಟಬೇಕು, PG ಬಾಡಿಗೆ ಎಲ್ಲ ಕಟ್ಟಬೇಕು. ಬಟ್ ಹಾಗೆಲ್ಲ ನೀವು ಇರುವ ಸ್ಥಳದಲ್ಲಿ ನಿಮ್ಮ ಮನೇಲಿ ಇದ್ಕೊಂಡೆ, ನೀವು ಎಲ್ಲಿದ್ರು ಅಲ್ಲಿ ಇದ್ಕೊಂಡೆ ನೋಡೋದಕ್ಕೆ ಅವಕಾಶ. ಇನ್ನೂ ಸರ್ ಕಡಿಮೆ ಮಾಡಿ ಅನ್ನೋದಕ್ಕೆ ನನ್ನ ಕಡೆಯಿಂದ ಒಂದು ನಾನು ನಿಮಗೆ ಕಡಿಮೆ ಮಾಡ್ಬೋದು, 10% ಇನ್ನೂ ಕಡಿಮೆ ಮಾಡ್ತೇನೆ. ಯಾವಾಗ ಅಂದರೆ SB01 ಅಂತ ನನ್ನ ರೆಫರಲ್ ಕೋಡ್ ಹಾಕಿ. S ಅಂದರೆ ಶ್ರೀಧರ್, B ಅಂದರೆ ಬಿರಾದರ್, 01. ನನ್ನ ರೆಫರಲ್ ಕೋಡ್ ಹಾಕಿದ್ರೆ ನಿಮಗೆ ಇನ್ನೂ ಕಡಿಮೆ ಆಗುತ್ತೆ. ಇಲ್ಲಿ ಇನ್ನೂ ನಿಮಗೆ ಒಂದು ಸುಮಾರು ಒಂದು 200 ರೂಪಾಯಿ ಉಳಿತಾಯ ಆಗುತ್ತೆ. 1799ರಲ್ಲಿ ನಿಮಗೆ ಅಡ್ಮಿಷನ್ ಆಗುತ್ತೆ. ಇಷ್ಟು ಮಾತ್ರ ನಾವು ಮಾಡ್ಬೋದು. ನೋಡಿ ಇಲ್ಲಿ ಏನೇನಿದೆ ಈ ಕ್ಲಾಸ್ನ ವಿಶೇಷತೆ ನೋಡಿ. ಈಗ ಪೇಪರ್ 1 ಪೇಪರ್ 2 ತಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೇನೆ ಸಿಲೆಬಸ್ಸು. ಸೊ ಯಾರಿಗಾದ್ರೂ ಸಿಲೆಬಸ್ ಗೊತ್ತಿಲ್ಲ ಅಂದರೆ ಆ ಸಿಲೆಬಸ್ ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡೀಟೇಲ್ ಇದೆ. ಈ ಒಂದು ಆ್ಯಪ್ದು ಲಿಂಕ್ ಇದೆ, ಒಂದು KAS ಸಿಲೆಬಸ್ಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಇದೆ. ಸೊ ಎಲ್ಲೆಲ್ಲ ಇದೆಯಲ್ಲ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ತಾವು ನೋಡಿದ್ರೆ ತಮಗೆಲ್ಲ ಲಿಂಕ್ಗಳು ಸಿಗ್ತವೆ. ಸೊ ಇಲ್ಲಿ ಕ್ಲಾಸಸ್ ಯಾವ್ಯಾವ ಕ್ಲಾಸಸ್ ಯಾರ್ಯಾರು ತಗೊಂತಾರೆ? ಭಾರತದ ಇತಿಹಾಸ ಶಿವರಾಜ್ ಪಲ್ಲೆ ಸರ್ ತಗೊಂತಾರೆ, ಹಿಸ್ಟ್ರಿ, ಯಾಕಂದರೆ ಎಕ್ಸಾಮ್ಗೆ ಈ ಒಂದು ಪೇಪರ್ 1 ಬರುವಂಥದ್ದು. ನೆಕ್ಸ್ಟ್ ಸಂವಿಧಾನ ಶರಣು ಬಾಗೂರ್ ಸರ್ ತಗೊಂತಾರೆ. ಆಮೇಲೆ ಭಾರತದ ಅರ್ಥಶಾಸ್ತ್ರ ನಾನು ತಗೊಂತೀನಿ. ಇಂಡಿಯನ್ ಎಕಾನಮಿ ಭಾಳ ಇಂಪಾರ್ಟೆಂಟು. ಸೊ ತುಂಬ ಕ್ವಶನ್ಸ್ ಬರುತ್ತೆ, ಅಪ್ಲೈಡ್ ಕ್ವಶನ್ಸ್ ಬರುತ್ತೆ. ಒಂಥರ ಹೆಂಗಂದರೆ ಅನಾಲಿಟಿಕಲ್ ಕ್ವಶನ್ಸ್ ಅಂತ ಕರಿತೀವಿ ನಾವು. ನೀವು ಎಷ್ಟೇ ಎಕನಾಮಿಕ್ಸ್ ಓದಿದ್ರು ಕೂಡ ಮತ್ತೆ ನೀವು ಅಲ್ಲಿ ಥಿಂಕ್ ಮಾಡಿ ಹಾಕಬೇಕು, ವಿಚಾರ ಮಾಡಬೇಕು. ಆ ಥರ ಡೀಪ್ ಕ್ಲಾಸಸ್ ಬೇಕಾಗುತ್ತೆ ನಿಮಗೆ, ಆಳವಾದ ಅಧ್ಯಯನ ಬೇಕಾಗುತ್ತೆ. ಅದನ್ನು ನಾವು 100% ಈ ಒಂದು ಆ್ಯಪಲ್ಲಿ ಆಳವಾಗಿ ನಾವು ಕ್ಲಾಸಸ್ ಮಾಡ್ತೀವಿ. ಮತ್ತು ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್, ಸಹಕಾರ, ಭೂ ಸುಧಾರಣೆಗಳು, ಇಂಥ ಟಾಪಿಕ್ಗಳು ಕೂಡ ಇದೆ. ಈ ಟಾಪಿಕ್ಗಳು ಕೂಡ ನಾನು ಕವರ್ ಮಾಡ್ತೇನೆ. ನೆಕ್ಸ್ಟ್ ಮಂಜುನಾಥ್ ಸರ್ ಇದ್ದಾರೆ, ಭೂಗೋಳಶಾಸ್ತ್ರ ತಗೊಂತಾರೆ. ಗಿರೀಶ್ ಸರ್ ಇದ್ದಾರೆ, ಮೆಂಟಲ್ ಎಬಿಲಿಟಿ ನಿಮಗೆ ಕ್ಲಾಸಸ್ ತಗೊಂತಾರೆ. ನೆಕ್ಸ್ಟ್ ಮಹೇಶ್ ಸರ್ ಪ್ರಚಲಿತ ವಿದ್ಯಮಾನಗಳು, ಕರೆಂಟ್ ಅಫೇರ್ಸ್ ಕ್ಲಾಸ್ ತಗೊಂತಾರೆ. ಶ್ರೀಕಾಂತ್ ಸರ್ ಇದ್ದಾರೆ, ಪರಿಸರ ಮತ್ತು ಜೀವಶಾಸ್ತ್ರ ತಗೊಂತಾರೆ. ಅರ್ಜುನ್ ಸರ್ ಇದ್ದಾರೆ, ಕರ್ನಾಟಕ ಆರ್ಥಿಕ ಸಮೀಕ್ಷೆ, ಇದು ಭಾಳ ಇಂಪಾರ್ಟೆಂಟ್. ಈಗ ಪೇಪರ್ 2 ಅಲ್ಲಿ ನಿಮಗೆ ಒಂದು ಸುಮಾರು ಒಂದು 20ರಿಂದ 30 ಪ್ರಶ್ನೆಗಳು ಬರುತ್ತೆ. ಯಾವುದು? ಕರ್ನಾಟಕ ಪ್ರಚಲಿತ ಘಟನೆಗಳು, ವಿಶೇಷವಾಗಿ ಅದರಲ್ಲಿ ಆರ್ಥಿಕ ಸಮೀಕ್ಷೆ. ಸೊ ಅದನ್ನು ಕೂಡ ನಾವು ಕವರ್ ಮಾಡ್ತಾ ಇದೀವಿ. ನೆಕ್ಸ್ಟ್ ರವಿಕಾಂತ್ ಸರ್ ಇದ್ದಾರೆ, ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಎಸ್, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಬೆಸ್ಟ್ ಫ್ಯಾಕಲ್ಟಿ. ಸೊ ಎಲ್ಲ ಒಳ್ಳೆ ಫ್ಯಾಕಲ್ಟೀಸ್ ಇದ್ದಾರೆ, ಒಳ್ಳೆ ನಿಮಗೆ ಅವಕಾಶ ಇದೆ. ಮತ್ತು ನೀವು ಕ್ಲಾಸಲ್ಲಿ ವಿಶೇಷತೆ ಏನಪ್ಪ ಅಂದರೆ ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ ಇರುತ್ತೆ ನೋಡಿ.
ಲೈವ್ ಇರುತ್ತೆ ಮತ್ತು ರೆಕಾರ್ಡೆಡ್ ಇರುತ್ತೆ. ನೀವು ಲೈವ್ ನೋಡ್ಬೋದು, ಆಮೇಲೆ ರೆಕಾರ್ಡೆಡ್ ನೋಡ್ಬೋದು, ಎಷ್ಟು ಬಾರಿ ಆದರೂ ನೋಡ್ಬೋದು. ನಮ್ಮದು 3 ಮಂತ್ಸಲ್ಲಿ ಕ್ಲಾಸ್ ಮುಗಿಯುತ್ತೆ, ಆಲ್ಮೋಸ್ಟ್ 3 ಮಂತ್ಸಲ್ಲಿ ಕ್ಲಾಸ್ ಮುಗಿಯುತ್ತೆ. ನಿಮ್ಮದು ಪ್ರಿಲಿಮ್ಸ್ ಒಳಗಡೆ ನಮ್ಮದು ಕ್ಲಾಸಸ್ ಮುಗಿಯುತ್ತೆ. ಮುಂದೆ ನೀವು 2 ವರ್ಷಗಳವರೆಗೂ ವ್ಯಾಲಿಡಿಟಿ ಇರುತ್ತೆ. 2 ಇಯರ್ಸ್ವರೆಗೂ ನೀವು ಮತ್ತೆ ಮತ್ತೆ ಕ್ಲಾಸ್ಗಳನ್ನು ನೋಡ್ತಾನೆ ಇರ್ಬೋದು. ಯಾಕಂದರೆ KAS syllabus ಭಾಳಷ್ಟು ಪರೀಕ್ಷೆಗಳಿಗೆ ಯೂಸ್ ಆಗುತ್ತೆ. ಮುಂದೆ ನೀವು ಬೇರೆ ಬೇರೆ FDA, SDA ಇವೆಲ್ಲ ಬರೆದಾಗ so almost GK general knowledge ಎಲ್ಲ ಇದೇ ಸೇಮ್ ಇರುತ್ತೆ. ಹೀಗಾಗಿ ನೀವು ಮುಂದೆ 2 ವರ್ಷಗಳವರೆಗೂ ನೀವು ಈ ಕ್ಲಾಸ್ಗಳನ್ನು, ರೆಕಾರ್ಡೆಡ್ ಕ್ಲಾಸ್ಗಳನ್ನು ವೀಕ್ಷಿಸಬಹುದು. ಕ್ಲಾಸ್ 3 ಮಂತ್ಸಲ್ಲಿ ಮುಗಿಯುತ್ತೆ, ಹೌದಾ? ಪ್ರಿಲಿಮ್ಸ್ ಒಳಗಡೆ ಮುಗಿಸ್ಕೊಡ್ತೀವಿ. ಆದರೆ ನಿಮ್ಗೆ ವ್ಯಾಲಿಡಿಟಿ 2 ಇಯರ್ಸ್ವರೆಗೆ ಇರುತ್ತೆ. ಸೊ ಜಸ್ಟ್ 1799ರಲ್ಲಿ ನಿಮಗೆ 2 ವರ್ಷದವರೆಗೂ ವ್ಯಾಲಿಡಿಟಿ ಇರುತ್ತೆ. ನಿಮ್ಮಲ್ಲಿ ನಿಮ್ಮ ಅಣ್ಣ ತಮ್ಮ ಯಾರಾದ್ರೂ ಇದ್ದರೆ ಅವ್ರಿಗೂ ಕೂಡ ನೀವು ನೋಡೋಕೆ ಹೇಳ್ಬೋದಲ್ಲ, ಮತ್ತೊಂದು ಅಡ್ಮಿಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನೀವು ನೋಡ್ಕೊಡ್ರಿ ಫಸ್ಟ್ 3-3.5 ತಿಂಗಳು, ಅದಾದಮೇಲೆ ನಿಮ್ಮ ಮನೇಲಿ ಯಾರಾದ್ರೂ ಇದ್ದರೆ ಅವ್ರಿಗೂ ನೋಡೋಕೆ ಹೇಳಿ. ಸೊ ಇದು ಭಾಳಷ್ಟು ಅವಕಾಶಗಳಿದೆ, ಮತ್ತೆ ಮತ್ತೆ ರಿಪೀಟ್ ಮಾಡ್ಬೋದು. Live class, recorded class plus ನಿಮಗೆ ಟೆಸ್ಟ್ ಸೀರೀಸ್ ಕೂಡ ಇರುತ್ತೆ. ಇದ್ರ ಜೊತೆಗೆ ಟೆಸ್ಟ್ ಸೀರೀಸ್ ಕೂಡ ಇರುತ್ತೆ. ಎಲ್ಲ ಫೆಸಿಲಿಟೀಸ್ ಇದೆ ನಿಮಗೆ. ಮತ್ತೆ ಏನೇ ಡೌಟ್ ಇದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲ ಸಿಗುತ್ತೆ. ಆಮೇಲೆ ನಿಮಗೆ ಆ ವೆಬ್ಸೈಟ್ಗೆ ಹೋದರೆ www.palledclasses.in ಈ ವೆಬ್ಸೈಟ್ ಹೋದರೆ ನಿಮಗೆ ಎಲ್ಲ ಕೋರ್ಸ್ಗಳು ಕೂಡ ಕಾಣ್ತವೆ. ಸೊ ಈ ನಂಬರಿಗೆ ನೀವು ಕಾಲ್ ಮಾಡಿಬಿಟ್ರೆ ನಿಮ್ಗೆ ಎಲ್ಲ ಸೊಲ್ಯೂಷನ್ ಸಿಗುತ್ತೆ. ನಿಮಗೆ ಏನಾದರೂ App download ಮಾಡೋದು ಗೊತ್ತಾಗಿಲ್ಲ ಅಂದರೆ, ಅಡ್ಮಿಷನ್ ಮಾಡೋದು ಗೊತ್ತಾಗಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡೋದು ಗೊತ್ತಾಗಿಲ್ಲ, ಏನೇ ಸಮಸ್ಯೆಗಳಿದ್ರು ಕೂಡ ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಮತ್ತೆ ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆ ಕಮೆಂಟ್ ಬಾಕ್ಸಲ್ಲಿ ನಾನು ನೋಡಿ ಸಾಧ್ಯ ಆದಷ್ಟು ನಿಮಗೆ ಆನ್ಸರ್ ನಾನು ಕೂಡ ಮಾಡೋದಕ್ಕೆ ಇಷ್ಟಪಡ್ತೇನೆ, ಓಕೆನಾ? ಈ ಒಂದು ಬ್ಯಾಚ್ಗೆ ತಾವೆಲ್ಲರೂ ಜಾಯ್ನ್ ಆಗ್ತೀರ ಅಂತ ಭಾವಿಸ್ತೇನೆ. KAS serious, ಯಾಕಂದರೆ ಒಂದ್ಸಲ KAS ಕಾಲ್ಫಾರ್ಮ್ ಆದರೆ ಮತ್ತೆ 3-4 ವರ್ಷ ಕರೆಯಲ್ಲ, ನಿಮ್ಗೆ ಗೊತ್ತೇ ಇದೆ. KPSC ಅವರಿಗೂ KAS ಕಾಲ್ಫಾರ್ಮ್ ಆದರೆ ಪಂಚವಾರ್ಷಿಕ ಯೋಜನೆ ಅಂತ ಹೇಳ್ಬೋದು, 4-5 ವರ್ಷ ಹೋಗ್ತದೆ. ಇಂಥ ಅವಕಾಶ ಕಳ್ಕೊಬೇಡಿ. ಸೊ ಈಗ ಆಲ್ರೆಡಿ ಸರ್ ನಾವು 2017-18ರಲ್ಲಿ ಯಾವಾಗೆಲ್ಲ ಕೋಚಿಂಗ್ ತೊಗೊಂಡಿವಿ ಅಂದ್ರೂ ಕೂಡ ನೀವು ಆಫ್ಲೈನ್ ಎಲ್ಲರೂ ತೊಗೊಂಡಿದ್ರು ಕೂಡ ಮರ್ತೋಗಿರ್ತೀರ. ಈಗ ನಿಮಗೊಂದು ಬ್ರಷ್ ಅಪ್ ಕಂಟಿನ್ಯೂಸ್ ಆಗಿ ನಿಮಗೆ ಕರೆಂಟ್ ಅಫೇರ್ಸ್ ಸಿಗುತ್ತೆ, ಹೌದಲ್ಲ? ಇವೆಲ್ಲ ನೀವು ಮಾಡ್ಕೋಬೇಕಲ್ಲ. ಈಗ ಕರ್ನಾಟಕ ಆರ್ಥಿಕ ಸಮೀಕ್ಷೆ, ಕರೆಂಟ್ ಅಫೇರ್ಸು ಇವೆಲ್ಲ ನಿಮಗೆ ಮತ್ತೆ ಸಿಗುತ್ತೆ. ನನ್ನ ಎಕನಾಮಿಕ್ ಕ್ಲಾಸ್ ಮಿಸ್ ಮಾಡ್ಕೋಬೇಡಿ. ಎಕನಾಮಿಕ್ ಕ್ಲಾಸ್ ಕಂಪ್ಲೀಟ್ಲಿ KAS ಲೆವೆಲ್ಗೆ ಇರುತ್ತೆ ಎಲ್ಲ ಕ್ಲಾಸ್ಗಳು. ಶಿವರಾಜ್ ಪಲ್ಲೆ ಸರ್ ಹತ್ರ ನಿಮಗೆ ಗೊತ್ತೇ ಇದೆ, ಶರಣು ಬಾಗರ್ ಸರ್ ಗೊತ್ತೇ ಇದೆ, ಎಲ್ಲರೂ ಗೊತ್ತೇ ಇದೆ. ಸೊ ನೋಡಿರ್ತೀರ ಭಾಳ ಜನ, ಅಥವಾ ನೋಡ್ರಿ ಅವ್ರ ಕ್ಲಾಸ್ ಯೂಟ್ಯೂಬಲ್ಲಿ ನೋಡ್ರಿ ಒಂದ್ಸಲ, ಯೂಟ್ಯೂಬಲ್ಲೆಲ್ಲ ಅವೈಲೇಬಲ್ ಇದಾವೆ ಕ್ಲಾಸಸ್ ನೋಡ್ರಿ, ಭಾಳಷ್ಟು ಶಿಕ್ಷಕರ ಕ್ಲಾಸಸ್ ಅವೈಲೇಬಲ್ ಇದೆ, ನೀವು ನೋಡ್ಕೊಂಡು ಅಡ್ಮಿಷನ್ ತೊಗೊಳ್ಳಿ, ಹೌದಾ? ಸುಮ್ಮನೆ ನಿಮ್ಮ ಕಡೆಯಿಂದ ಫೀಸ್ ತೊಗೊಂಡು ನಾವು ಸುಮ್ಮನೆ ಅಲ್ಲ, ಫೀಸ್ ಕಮ್ಮಿ ಇದೆ, ನೀವು ಫೀಸ್ ಫ್ರೀ ಕೊಡೋಕ್ಕಾಗಲ್ಲ, ಯಾಕಂದರೆ ನಾವು ಮಾಡಿದ ಕೂಲಿ ಬೇಕಲ್ಲ. ಈಗ ನೀವೆಲ್ಲರೂ ಕೆಲ್ಸಕ್ಕೆ ಹೋಗಿರ್ತೀರಿ, ಎಲ್ಲರೂ ಒಬ್ರು ಕೆಲ್ಸಕ್ಕೆ ಹೋಗಿರ್ತೀರಿ, ಹೋದಾಗ ಅಲ್ಲಿ ಕೂಲಿ ತೊಗೊಂತಿರಲ್ಲ, ಹಾಗೇನೆ. ಸೊ ನಾವು ಪಾಠ ಮಾಡಿದ್ದಕ್ಕೂ ನಾವು ಹಿಂದೆ ಶ್ರಮ ಹಾಕಿದ್ದಕ್ಕೂ ನಮಗೆ ಕೂಲಿ ಬೇಕೇ ಬೇಕು, ಕೂಲಿ ಇಲ್ಲಾರ್ದೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾವು ಫೀಸ್ ಇಟ್ಟಿದ್ವಿ. ನಿಮ್ಮಿಂದ ನಾವು ಬಿಸ್ನೆಸ್ ಮಾಡ್ಬೇಕನ್ನೋದು ಉದ್ದೇಶ ಇಲ್ಲ, ಅದು ನಮ್ಮ ಜೀವನೋಪಾಯ. ನಿಮಗೆ ನಾವು ಪಾಠ ಮಾಡಿದ್ದಕ್ಕೆ ಅದು ನಮ್ಮ ಜೀವನೋಪಾಯ ಅಷ್ಟೇ, ಬಿಸ್ನೆಸ್ ಅಲ್ಲ. ಬಿಸ್ನೆಸ್ ಮಾಡಂಗಿದ್ರೆ ನಾವು 20,000 30,000 ಫೀಸ್ ಇಡ್ಬೋದಾಗಿತ್ತು. ಸೊ ಹೀಗಾಗಿ ಕಡಿಮೆ ಅಮೌಂಟ್ ಇದೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ. ನನ್ನ ರೆಫರಲ್ ಕೂಡ ಹಾಕೋದನ್ನು ಮರಿಬೇಡಿ, ಯಾಕಂದರೆ ನಿಮಗೆ ಅಲ್ಲಿ ಮತ್ತೆ 200 ರೂಪಾಯಿ ಉಳಿತಾಯ ಆಗುತ್ತೆ. SB01 ಇದನ್ನು ನೋಟ್ ಮಾಡಿಕೊಂಡು ಬನ್ನಿ. ಸೊ ಈ ಒಂದು ಆ್ಯಪ್ಗೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿದೆ, ಅದನ್ನು ನೋಡಿಕೊಂಡು ನೀವು ಬನ್ನಿ ಅಂತ ಹೇಳಿ ಮತ್ತೆ ಬನ್ನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು KAS, ಈ ಸಲ ಒಂದು KAS ಪರೀಕ್ಷೆಯಲ್ಲಿ ನಿಮ್ಮದೊಂದು ಹುದ್ದೆ ಆಗಲಿ ಅಂತ ನಾನು ಮನಸಾರೆ ಹರಿಸ್ತೇನೆ. Thank you so much. Thank you.